ಹೆಂಗ ಕೈಗೆ ಕೆಸರ ಹತ್ತಿಲ್ಲ, ಮೈಗೆ ಭವರ ಬಂದಿಲ್ಲ, ತಲೆಗೆ ಟಾವೆಲ್ ಕಟ್ಟಿಲ್ಲ, ಸನಕಿ ಗುದಲಿ ತಗೊಂಡಿಲ್ಲ, ಮಣ್ಣಿನ ಜೊತೆಗೆ ನಿಶರ್ ಜೊತೆಗೆ ಬೆರೆತಾಗಿಲ್ಲ, AC ರೂಮ್ನ್ಯಾಗ ಕುಂತ ಸತ್ಕಾರ ಮಾಡ್ಕೊಳ್ಳ ಅವಂಗ ರೈತ ಹೆಂಗೆ ಅಂತಾರಪ್ಪ ಜೀವನದಾಗ. ಒಬ್ಬ ವಿಜ್ಞಾನಿಗೆ ಪ್ರಯೋಗಶಾಲೆ ಇದ್ದರೆ ರೈತನ ಪ್ರಯೋಗಶಾಲೆ ಯಾವುದಂದ್ರೆ ವಿಸ್ತಾರವಾಗಿರ್ತಕ್ಕಂಥ ನಿಸರ್ಗವೇ ಪ್ರಯೋಗಶಾಲೆ ಇವತ್ತಿನ ದಿನ. ಅಲ್ಲ, ಮೇಗೆ ಅವ ಏನೂ ಹಚ್ಕೊಂಡಿಲ್ಲ. ರೈತರೊಳಗೆ ಮೂರು ಪ್ರಕಾರದಾರ ನೋಡಿ, ನೀವು ರೈತರಾದ್ರೆ ಹೇಳ್ತಾನೆ. ರೈತರೊಳಗೆ ಮೂರು ಪ್ರಕಾರದಾರ. ಮೊಬೈಲ್ನಾಗ ಒಕ್ಕಲ್ತನ ಮಾಡೋರು ಗೊತ್ತಾತನ್ರಿ? ಇದು ಹೆಂಗೆ ರೀ ಸ್ವಾಮಿಗಳು ಮೊಬೈಲ್ ಮ್ಯಾಗ ಒಕ್ಕಲ್ತನ ಮಾಡೋ ಅಂದ್ರೆ ಗೊತ್ತಾತನ್ರಿ? ನಿಮ್ಮ ಪಾಪ ಗೊತ್ತಾಗಿಲ್ಲ ನಿಮ್ಗೆ, ಏನೂ ಇಲ್ಲ. ನೀರು ಹೋತಾನೆ, ನೀರು ದಾಂಡಿಗೆ ಬಂದಿದ್ದಿಲ್ಲ, ಆಳು ಎಷ್ಟದಾವ, ಯಾರ್ಯಾರು ಏನೇನು ಮಾಡ್ರಿ. ಇಲ್ಲೇ ಮೊಬೈಲ್ ಮ್ಯಾಗ ಕೇಳ್ಕೊಂಡಿವ ಆರಾಮ್ ತಿರುಗಾಡ್ತಾನೆ, ಬುಲೆಟ್ ಮ್ಯಾಗಲ್ಲ. ಇವ್ ಮೊಬೈಲ್ ರೈತ. ಎರಡನೇದು ಒಡ್ಡದ ಮ್ಯಾಗ ಸುತ್ತ ಹಾಕವ್ ರೈತ. ಒಡ್ಡದ ಮ್ಯಾಗ ಸುತ್ತ ಹಾಕವ್ ಯಾವ ಗೊತ್ತೇನ್ರಿ? ಇನ್ಶರ್ಟ್ ಮಾಡ್ಕೊಂಡು ನಾನು ಇನ್ಶರ್ಟ್ ಮಾಡ್ಕೊಂಡೆಲ್ಲ ಪೌಡ್ರ್ ಹಚ್ಕೊಂಡು ಗಾಗಲ್ ಹಾಕೊಂಡು ಮೋಟ್ರ್ ಸೈಕಲ್ ಮ್ಯಾಗ ಹೋಗಿ ಒಡ್ಡ ಮ್ಯಾಗ ಹೊರಗೆ ತಿರುಗಾಡ್ದ. ಎರಡು ಕಲ್ಲು ಒಗದ, ನನಗಲ್ಲ, ಎರಡು ಕಲ್ಲು ಒಗದ. ಯಾರಿಗೆ? ರಾತ್ರಿ ನೀರು ಬಿಟ್ಟಿದ್ರು ಕಬ್ಬಿಗೆ, ಈ ಕಲ್ಲು ಒಗದ ಕೂಡಲೇ ಅದು ಡುಮ್ ಅಂತ ಆವಾಜ್ ಬಂದ್ರೆ ಎಲ್ಲ ಸಾಲಿಗೆ ಹೋಗೈತಿ ಅಂತ ಮತ್ತೆ ಬಸ್ ಸ್ಟ್ಯಾಂಡ್ಗೆ ಬರೋಣ. ಒಡ್ಡದ ಮ್ಯಾಗ ನಿಂತು ಕಲ್ಲು ಒಗದ ನೀರು ಹಾಯ್ತಾನಂತ ಮಾಡವ ಇವೊಬ್ಬ, ಮೊಬೈಲಾಗ ನೀರು ಹಾತನಂತ ಇನ್ನೊಬ್ಬ, ಮೂರನೇದ ಒಬ್ಬದಾನ ತೋಳ ಏರ್ಶಾನ, ಟಾವೆಲ್ ಬಿಗದಾನ, ಮಸ್ತಂಗೆ ಶಿಸ್ತಂಗೆ ಗಂಡಗಚ್ಚಿ ಹಾಕಿ ಬಗ್ಗಿ ಅಕ್ಕ ಸಾಲಿನಾಗ ಓಡಾಡಿ ನೀರು ಹಾಸಿ ಗುದ್ಲಿ ಸನ್ಕಿ ತೊಗೊಂಡು ಓಡಾಡಿ ನೀರ್ಲೆಲ್ಲ ಮೇಯೆಲ್ಲ ಬೆವ್ರಲೆ ತೋದದ. ಹಂಗೆ ಮೇಯೆಲ್ಲ ಬೆವ್ರಲೆ ಹಿಂಡಿ ಮಸ್ತಂಗೆ ನಾಲ್ಕು ರೊಟ್ಟಿ ಒಡ್ಡದ ಮ್ಯಾಗ ಕುಂತ ತಿಂತಾನಲ್ಲ, ಅವನು ನಿಜವಾಗಿರ್ತಕ್ಕಂಥ ರೈತರು. ಈಗಿನ ದಿನಮಾನದೊಳಗೆ ನಾವು ಹೆಂಗ್ರಿ ಅಂದ್ರೆ ಹೊಲದಾಗ ಹೋಗಿಲ್ಲ, ಎಲ್ಲ ಬಸ್ ಸ್ಟ್ಯಾಂಡ್ದಾಗ ಹೆಂಗಾಗತ್ತದ ಒಕ್ಕಲತನ ಜೀವನದಲ್ಲಿ. ಅದಕ್ಕೆ ಇರ್ಬೇಕು ನಮ್ಮ ತಾಯಿಗಳು ಮನೆಗೆ ಒಂದು ಸುಂದರವಾಗಿರ್ತಕ್ಕಂಥ ಮನೆ ಮುಂದೊಂದು ಆಕಳು ಇರ್ಬೇಕು. ಮನೆ ಮುಂದೊಂದು ಆಕಳಿದ್ರೆ 12 ಎಕರೆಗೆ ಏನೋ ರಾಸಾಯನಿಕ ಹಾಕ್ಲಿಕ್ಕೆ ಹೋಗಬೇಡ್ರಿ. ಜರ್ಸಿ ನಿಮ್ಮ ಅಲ್ಲ. ಯಾರು ಜರ್ಸಿ ಆಕಳ ಹಾಲು ತಿಂತೀರಲ್ಲ, ಶುಗರ್ ಆಗ್ತದೆ, ಎರಡನೇದು ಕ್ಯಾನ್ಸರ್ ಆಗ್ತದೆ, ಮೂರನೇದು ಮಕ್ಕಳಾಗಂಗಿಲ್ಲ ಒಂದು 4 ವರ್ಷದಿಂದ ನೋಡ್ರಿ. ನಮ್ಮ ದೇಶದೊಳಗೆ 101 ಜಾತಿಗಳಿದ್ದು ಒಟ್ಟ 32 ಉಳಿಸಿದ್ರು, ಕ್ರಾಸ್ ಮಾಡಿ ಹಾಲು ಹೆಚ್ಚು ಮಾಡಿದರು. ನಮ್ಮ ದೇಶಿ ತಳಿ ಕೊಡಂಗಿಲ್ಲ ಅಂತ ಅಪವಾದ ಮಾಡಿ ಕಟಕರ ಲಕ್ಷ್ಮಿನ ಕೊಟ್ಟ ಮನೆ ಮುಂದೆ ಏನೋ ಹಂದಿ ಕಟ್ಕೊಂಡಿಲ್ಲ. ನಮಗೆ ಹಂಗೆ ರೈತರು ಅನ್ಬೇಕು ಇವತ್ತಿನ ದಿನ? ಯಾವ್ದು ರೈತ ನಮ್ಮ ಬೇದ್ರ ಸ್ವಾಮಿಗಳು ಅಂತಾರೆ ಅವ್ರ ಪ್ರಶ್ನೆ ಹೇಳ್ರಿ. ಒಂದಿಟ್ಟ ಒಂದು ಗ್ರಾಮ ಸಗಣಿ ಒಳಗೆ 15 ಕೋಟಿ ಜೀವಾಣುಗಳು ಇರ್ತಾವೆ. ಅದಕ್ಕೆ 10 ಮಿನಿಟ್ ಮೈ ಮ್ಯಾಗ ಕೈ ಆಡಿಸ್ರಿ, ಅದ್ರ ಸಂಪರ್ಕದೊಳಗೆ ಇರ್ರಿ, ನಿಮಗೆ ಎಂಥ ಶುಗರ್ BP ಇದ್ರೆ ಕಡಿಮೆ ಆಗ್ತದೆ. ನಮ್ಮ ತಾಯಿಗಳಿಗೆ ಹೇಳ್ತೇನೆ, ರಕ್ತ ಕಡಿಮೆ ಆಯಿತು, ಪಾಯಿಂಟ್ ಕಡಿಮೆ ಆಯ್ತು, ಏನೂ ಬೇಡ. ರಾತ್ರಿ ಒಂದು ಬಟ್ಲು ಹಾಲ, ಒಂದು ಚಮಚ ಅರ್ಶಿನ ಪುಡಿ, ಮಧ್ಯಾಹ್ನ ಒಂದು ಗ್ಲಾಸ್ ಮಜ್ಜಿಗೆ ಕುಡಿರ್ತಾಯಿ, 12 ಪಾಯಿಂಟ್ ಮ್ಯಾಗ ರಕ್ತ ಹೆಚ್ಚಾಗ್ತದೆ.
ಇಲ್ಲ ಪಾಕೆಟ್ ಹಾಲು ತಿನ್ನತ್ತೀವಿ ಎಲ್ಲರೂ, ಹತ್ರ ಹಂಬ ಆಯ್ತೋ ಗುಂಬ ಆಯ್ತೋ ಏನೋ ಗೊತ್ತಾಗವಾತು, ಎಲ್ಲರೂ ಅದನ್ನು ತಿನ್ನಕತ್ತೀವಿ. ಮನೆಗೆ ಒಂದು ಒಳ್ಳೆಯ ರೀತಿ ಆಕಳ ಇರಬೇಕು. ರೈತರಾದವ್ರ ದಿನ ನಾನು ನಿಮಗೊಂದು ಎಲ್ಲರಿಗೂ ಒಂದು ಮಾತು ಕೇಳ್ತೀನಿ. ನೀವು ಅಕಸ್ಮಾತ್ ಇಟ್ಟೆಲ್ಲ ದೊಡ್ಡ ದೊಡ್ಡ ರೈತರಿದಾರಲ್ಲ, ತರಕಾರಿ ಪಲ್ಯ ತರಾಕ, ಮೆತ್ತಿ ಪಲ್ಯ ತರಾಕ, ಬೆಂಡೆಕಾಯಿ ಬದನೆ ತರಾಕ ನೀವು ಧಾರವಾಡಕ್ಕೆ ಹುಬ್ಬಳ್ಳಿಗೆ ಹೋಗ್ತೀರಿ ಅಂದ್ರೆ ನಮ್ಮ ಜೀವಕ್ಕೆ ಏನಾಗಬೇಕು? ಮುಂದಿಂದ ಹೇಳಲೇ ಬೇಡ ಅಲ್ಲ, ಆಗಬೇಕು. ನಮ್ಮ ಜೀವಕ್ಕೆ ಏನಾಗಬೇಕು? ಸಿಟಿ ಒಳಗೆ ಹೋಗಿ ತರವ್ರು ಇವರು. ನೀವು ರೈತರಲ್ಲ. ನಮ್ಮ ಅಜ್ಜಿಗಳಿದ್ರು, ನಮ್ಮ ಹಿರಿಯರು ಇದ್ದರು, ಹಿತ್ತಲಾಗ ಬಚ್ಚಲ್ ನೀರು ಬಿದ್ದ ಜಾಗದಾಗ ನಮ್ಮ ಹಿತ್ತಲೊಳಗೆ ಬೆಂಡೆಕಾಯಿ ಬೆಳಿತಿದ್ರು, ಚೌಳಿಕಾಯಿ ಬೆಳಿತಿದ್ರು, ಮನೆಗೆ ಬೇಕಾದಂಥ ತರಕಾರಿ ಬೆಳಿತಿದ್ರು. 100 ಎಕರೆ ಜಮೀನು ಮಾಲಕ ಎಲ್ಲ ಕಡೆ ಕಬ್ಬನ ಹಚ್ಚಾನ, ಮನೆಗೆ ಬೇಕಾದಷ್ಟು ಜ್ವಾಳ, ಮನೆಗೆ ಬೇಕಾದಂಥ ಕಾಳು ಕಡಿ, ಕಮ್ಮಂದ ಒಂದಿಟ್ಟು ಆಕಳಿ ಸಗಣಿ ಹಾಕಿದ ಚಲೋದಂಥ ಒಂದಿಟ್ಟು ತರಕಾರಿ, ನಾಲ್ಕು ಕಾಯಿ ಪಲ್ಯ ಸ್ವಂತ ಮಾಡ್ಲಾರ್ದಂಥ ವ್ಯವಸ್ಥೆ ಇರಲಾರ್ದ ಮನುಷ್ಯ ಇವತ್ತಿನ ದಿನ ಚಲೋ ರೈತ ಹೆಂಗೆ ಅನ್ಸ್ಕೊಡ್ತಾನೆ ಇವತ್ತಿನ ದಿನ ಹೇಳೋದು. ರೈತರ ಮಕ್ಕಳ ತಂದ ಬಳಕ ನಿಮಗೊಂದು ಗೊತ್ತಿಲ್ಲ, ಹಳಿ ರೈತ ಹೆಂಗಿದ್ರೆ ಎಳ್ಳು ಹಿಡ್ಕೊಂಡು ಎಳ್ಳು ಹಿಡ್ಕೊಂಡು ಜೀವನಕ್ಕೆ ಹತ್ತುವಂಥ ಎಲ್ಲವೂ ತನ್ನ ಹೊಲದಲ್ಲಿ ಬೆಳಿತಿದ್ದು. ನಾಲ್ಕು ಮಾವಿನ ಗಿಡ ಇರ್ತಿದ್ದು, ಒಂದು ನಾಲ್ಕು ಹುಂಚಿ ಗಿಡ ಇರ್ತಿದ್ದು, ಎಳ್ಳು ಜೀರಿಗೆ ಹಿಡ್ಕೊಂಡು ಬೆಳ್ಳುಳ್ಳಿ ಹಿಡ್ಕೊಂಡು ಎಲ್ಲ ಬೆಳಿತಿದ್ದ, ತರಕಾರಿ ಬೆಳಿತಿದ್ದ. ಬಹಳದ್ರ ದೀಪ ಹಚ್ಚಕ್ಕೆ ಒಂದು ಕಡ್ಡಿ, ವರ್ಷಕ್ಕೊಮ್ಮೆ ಅರವಿ ಸಂತಿಗೆ ದೀಪಾವಳಿಗೆ ಹೋದಂದ್ರೆ ಎದಕ್ಕೂ ಇಲ್ಲ, ಮನೆ ಬೆಲ್ಲ ಮನಿದೆಲ್ಲನೇ ಇರ್ತಿತ್ತು, ಎದಕ್ಕೂ ಕೈ ಒಡ್ಲಿಲ್ಲ. ನೂರು ನೂರು ವರ್ಷಗಳ ಪರ್ಯಂತರವಾಗಿ ಒಬ್ಬರಿಗೊಬ್ಬರ ಅಣ್ಣತಮ್ಮರಗತೆ ಬೀಜ ಕೊಡ್ತಿದ್ದೀವಿ. ಸಾವಿರಾರು ವರ್ಷ ಆದ್ರೂ ಸಹಿತ ದೇಸಿ ತಳಿ ಹೋಗಲಿಲ್ಲ, ಹೋಗಲಿಲ್ಲ. ಆದ್ರೆ ಒಬ್ಬ ಭೂಮಿ ಒಳಗೆ ಒಬ್ಬ ದುಡಿಯುವಂಥ ರೈತ, ಒಬ್ಬ ರೈತ ಒಬ್ಬ ಔಷಧ ಅಂಗಡಿಗೆ ಹೋಗಿ ಯಾವ ಔಷಧ ಯಾವಾಗ ಹೊಡಿಬೇಕು, ಯಾವ ಬೀಜ ಬಿತ್ತಬೇಕಂತ ಕೇಳ್ತಾನ ರೈತ. ಅದಾವ ತೆಳಗ್ ನಿಂತು ಕೇಳ್ತಾನ, ಅಂಗಡಿಯಾನವ ಹೇಳ್ತಾನ ಒಂದಿನ ಹೊಲದಾಗ ಹೋಗಿಲ್ಲ. ಅವಂದು ಕೇಳ್ಬೇಕು, ನಿಂದು ಚಲೋ ಹೆಂಗಾಗೋದೈತಿಪ್ಪ.